Bagalkot ಜಿಲ್ಲೆ ಲೋಕಾಪುರ ಪಟ್ಟಣದಲ್ಲಿ ಬೆಳಗಾವಿ ರಸ್ತೆಯಲ್ಲಿರುವ ಮೆಕ್ಯಾನಿಕ್ ಮೇಸ್ತ್ರಿಗಳು ಸಿಹಿ ತಿಂಡಿಗಳು ಮತ್ತು ತಂಪು ಪಾನೀಯಗಳನ್ನು ಪ್ರಯಾಣ ಮಾಡುವ ಯಾತ್ರಿಗಳಿಗೆ ಹಂಚುವುದರ ಮೂಲಕ ಅರ್ಥಪೂರ್ಣವಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಿದರು. ಅಲ್ಲಸಾಬ್ ಯಾದ್ವಾಡ್ ಮತ್ತು ಸಾದಿಕ್ ಪಠಾಣ್ ವಕೀಲರು ಈ ವೇಳೆ ಮಾತನಾಡಿ, ನೆರೆಮನೆಯವನು ಹಸಿದಿರುವಾಗ ಹೊಟ್ಟೆ ತುಂಬ ಉಣ್ಣುವವನು ನಾನವನಲ್ಲ ಎಂದು ನುಡಿದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಾಹೇಬರು ಕೇವಲ ಒಬ್ಬ ಧರ್ಮ ಪ್ರಚಾರಕನಾಗಿ ಮಾತ್ರ ಗುರುತಿಸಿಕೊಂಡಿರಲಿಲ್ಲ. ಅನ್ಯಾಯದ ವಿರುದ್ಧ ಗಟ್ಟಿ ಧ್ವನಿಯಾಗಿ, ಶೋಷಿತರ ಪಾಲಿನ ಪರಿಪಾಲಕನಾಗಿ, ದಮನಿತರಿಗೆ ಆಶಾ ಕಿರಣವಾಗಿ, ಜಾತಿ, ಮತ, ಧರ್ಮಗಳ ಭೇದ ಭಾವವಿಲ್ಲದೆ ಮಕ್ಕಾ ಮದಿನಾ ನಗರವಾಸಿಗಳ ರಕ್ಷಕರಾಗಿ ಬೆಳೆದು ಬಂದವರು. ಇಸ್ಲಾಂ ಧರ್ಮದ ಮುಖೇನ ಪ್ರವಾದಿ ಸಂದೇಶಗಳು ಜಗದಗಲ ವ್ಯಾಪಿಸಿತು. ನೆರೆಮನೆಯವನು ಯಾವ ಧರ್ಮದವನು ಎಂಬ ಪ್ರಶ್ನೆಯನ್ನೂ ಎತ್ತಿಲ್ಲ. ಯಾವುದೇ ಧರ್ಮ, ವರ್ಣ, ಪಂಗಡವಾಗಿರಲಿ ನೆರೆಯವರೊಂದಿಗೆ ಸಹೋದರ ಬಾಂಧತ್ವ ಇರಬೇಕು ಎಂದು ಕಲ್ಪಿಸಿದವರು ಪ್ರವಾದಿ ಮೊಹಮ್ಮದ್ ಸಾಹೇಬರು. ಹಾಗಾಗಿ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನೀವೆಲ್ಲ ನಡೆಯಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ರಫೀಕ್ ದಫೇದಾರ್, ಸಲೀಂ ಬಳಗಾರ್, ಅಫ್ಸರ್ ಚೌಧರಿ, ಅಸದ್ ಭಾರದ್ವಾಲೆ, ರಾಜು ರೋಶನಿ, ಹಾರೂನ್ ಸುತಾರ್, ಪೀರ್ಸಾಬ್ ಸೈಯದ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಈ ಒಂದು ಈದ್ ಮಿಲಾದ್ ಹಬ್ಬವನ್ನು ಆಚರಿಸುತ್ತೇವೆ. ಈ ಹಬ್ಬ ಕೇವಲ ಆಚರಣೆಗಾಗಿ ಇರಲಾರದೆ ಮೊಹಮ್ಮದ್ ಪೈಗಂಬರ್ ಹಾಕಿಕೊಟ್ಟಂತ ಧಾರ್ಮಿಕ ಕಾರ್ಯಗಳು ಮತ್ತು ಸಾಮಾಜಿಕ ಕಾರ್ಯಗಳನ್ನು ನಾವೆಲ್ಲರೂ ಇವತ್ತಿನ ನಮ್ಮ ಮುಸಲ್ಮಾನ ಬಾಂಧವರು ಅದನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕಾಗಿ ಒಂದು ಅಧಿಕ.
ನಮಸ್ಕಾರ. ಇವತ್ತು ಲೋಕಾಪುರದ ಸಮಸ್ತ ಮುಸ್ಲಿಂ ಬಾಂಧವರು ಹಾಗೂ ಎಲ್ಲ ಹಿಂದೂ ಆ, ಸಹೋದರರು ಎಲ್ಲರೂ ಕೂಡಿ ಆ, ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ಜನ್ಮ ದಿನಾಚರಣೆಯನ್ನ ಆ, ಗ್ಯಾರೇಜ್ ಲೈನ್ನಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಆಚರಿಸಿದರು. ಅದೇ ರೀತಿ ಎಲ್ಲ ಹಿಂದೂ ಸಹೋದರರು ಸಹ ಬಂದು ಸಿಹಿ ತಿನಿಸುಗಳನ್ನು ತಿಂದು ತಿಂದು ಹಾಗೂ ನಮ್ಮೆಲ್ಲರಿಗೂ ಆ, ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ ಆ, ನಮಗೆ ಶುಭಾಶಯಗಳನ್ನು ತಿಳಿಸಿದರು.